ಕೈಯಲ್ಲಿ ಪುಸ್ತಕ, ಮನಸ್ಸಿನಲ್ಲಿ ಆತಂಕ, ಇದೇ ತಾನೇ ಇಂದಿನ ಮಕ್ಕಳ ಪ್ರಸ್ತುತದ ಒಂದು ಪ್ರಶ್ನೆಯಾಗಿರೋದು. ಹೌದು, ಯಾಕಂದರೆ ಫೆಬ್ರವರಿ ತಿಂಗಳಲ್ಲಿ, ಮಾರ್ಚ್ ತಿಂಗಳಲ್ಲಿ ಇವಾಗ SSLC ಹಾಗೆಯೇ PUC ಮಕ್ಕಳಿಗೆ ವಾರ್ಷಿಕ ಪರೀಕ್ಷೆಗಳು ಆರಂಭವಾಗ್ತಿದೆ. ಆದ್ದರಿಂದ ಈ ಒಂದು ಆತಂಕ ಮನಸ್ಸಿನಲ್ಲಿ ಮನೆ ಮಾಡಿರೋದು ಖಂಡಿತ ಹೌದು. ಸೊ ಆದ್ದರಿಂದನೇ ಆ ಒಂದು ಆತಂಕನ ಹೋಗಲಾಡಿಸ್ಬೇಕು ಅನ್ನೋದ್ರಿಂದನೇ ಪೋಷಕರು ಸಹ ಗಮನಿಸಬೇಕಾದ ಅಂಶಗಳು ಮತ್ತು ಮಕ್ಕಳಿಗೆ, ತಮ್ಮ ಮಕ್ಕಳಿಗೆ ಏನೆಲ್ಲ ಹೇಳ್ಕೊಡ್ಬೇಕು, ಹೇಗೆ ಸಹಕಾರ ಕೊಡಬೇಕು ಅನ್ನುವಂತಹ ಕೆಲವು ಸಲಹೆಗಳು, ಹಾಗೆಯೇ ವಿದ್ಯಾರ್ಥಿಗಳು ಸಹ ಹೇಗೆ ಈ ಒಂದು ಎಕ್ಸಾಮ್ ಟೈಮ್ನಲ್ಲಿ ಬರುವಂತಹ ಎಕ್ಸಾಮ್ ಸ್ಟ್ರೆಸ್ ಅನ್ನು ರಿಲೀವ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪ್ರಮುಖವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಓದೋದ್ರ ಬಗ್ಗೆ 50%ನಷ್ಟು ನೀವು ಎಫರ್ಟನ್ನು ಹಾಕಿದ್ರೆ, ಇನ್ನು 50% ಎಫರ್ಟನ್ನು ಹಾಕಬೇಕಾಗಿರೋದು ನೀವು ಪಾಸಿಟಿವ್ನೆಸ್, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಶಾಂತವಾಗಿ ನೀವು ಪರೀಕ್ಷೆ ಬರೆಯೋದು, ಹಾಗೆಯೇ ಪ್ರಶ್ನೆಗಳಿಗೆ ಉತ್ತರವನ್ನು ಏನು ಜ್ಞಾನವನ್ನು ಪಡ್ಕೊಂಡಿರ್ತೀರಿ ನೀವು ಅದನ್ನು ಪ್ರಸ್ತುತಪಡಿಸೋದು ಇನ್ನು 50% ಇರುತ್ತೆ. ಆದ್ದರಿಂದ ಎಕ್ಸಾಮ್ ಬಗ್ಗೆ ಇರುವಂತಹ ಸ್ಟ್ರೆಸ್ಗೆ ಒಂದು ಬೇಸಿಕ್ ಸೊಲ್ಯೂಷನ್ಸ್ ಏನು ಅಂತೇಳಿದ್ರೆ ಪರಿಣಾಮಕಾರಿ ಯೋಜನೆ, ಅಂದರೆ ಪ್ಲ್ಯಾನ್ಡ್ ಸ್ಟಡಿ, ಹಾಗೆಯೇ ಆರೋಗ್ಯಕಾರಿ ಜೀವನ ಶೈಲಿ, ಹಾಗೆಯೇ ಎಮೋಷನಲ್ ವೆಲ್ ಬೀಯಿಂಗನ್ನು ಕಾಪಾಡ್ಕೊಳ್ಳೋದಾಗಿದೆ. ಅದರಲ್ಲಿ ಮೊದಲನೇದಾಗಿ ನಾನು ಇವತ್ತು ತಿಳಿಸ್ಕೊಡ್ತಾ ಇರೋ ಒಂದು ಸ್ಟಡಿ ಟಿಪ್ಸ್, ಹಾಗೆಯೇ ಸ್ಟ್ರೆಸ್ಸನ್ನು ನೀವು ಬೂಸ್ಟ್ ಮಾಡ್ಕೊಳ್ಳೋದು ಹೇಗೆ, ರಿಲೀವ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಸ್ಕೆಡ್ಯೂಲ್ ಎ ಪ್ಲ್ಯಾನ್ ಅಂದರೆ ನೀವು ಟೈಮ್ ಟೇಬಲ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಈಗ ಎಕ್ಸಾಮ್ಗೆ ಇನ್ನೂ ಸಹ ಬೆರಳೆಣಿಕೆ ದಿನಗಳಷ್ಟೇ ಬಾಕಿ ಇರೋದು, ಅಂದರೆ 2-3 ಮಂತ್ಸ್ ಇದೆ, 2 ಮಂತ್ಸ್ ಅಂತ ಇಟ್ಕೊಳ್ಳೋಣ, ಇನ್ನು 2.5 ಮಂತ್ಸ್ ಇದೆ. ಈಗ ನಾನು ಈ ಒಂದು ವಿಡಿಯೋನ ಪ್ರಕಟ ಮಾಡ್ತಿರೋದು ನವೆಂಬರ್ ತಿಂಗಳ ಎಂಡ್ನಲ್ಲಿ ಅಂತ ಇಟ್ಕೊಂಡ್ರು ಸಹ ನಿಮಗೆ ಬಾಕಿ ಉಳಿದಿರೋದು SSLC ಮಕ್ಕಳಿಗೆ ಅದರಲ್ಲೂ ಸಹ 3 ತಿಂಗಳು ಬಾಕಿ ಇದೆ. PUC ಮಕ್ಕಳಿಗೆ ಹೇಳೋದಾದರೆ 2.5 ಮಂತ್ಸ್ ಅಷ್ಟೇ ನಿಮಗೆ ಬಾಕಿ ಇದೆ. ಈ ಒಂದು ಟೈಮ್ನಲ್ಲಿ ನೀವು ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂದರೆ, ಮೊದಲನೇದಾಗಿ ಕೊನೆ ಹಂತದವರೆಗೆ ಕಾಯಕ್ಕೆ ಹೋಗಬೇಡಿ. ಲಾಸ್ಟ್ ಮಿನಿಟ್ ಸ್ಟಡಿ ಇಂದ ನಿಮಗೆ ಹಲವಾರು ಆತಂಕಗಳು ಇನ್ನೂ ಹೆಚ್ಚಾಗ್ತವೆ. ಆಗ ಓದಿದ್ದು ನೆನಪಿರಲ್ಲ, ಇನ್ನೂ ಓದಿಲ್ಲ, ಇನ್ನೂ ಓದಿಲ್ಲ ಅನ್ನೋ ಒಂದು ಸಮಸ್ಯೆಗಳು ನಿಮಗೆ ಎದುರಾಗುತ್ತೆ. ಆದ್ದರಿಂದ ನೀವು ಏನು ಮಾಡ್ಬೋದು ಅಂದರೆ, ಒಂದು ಸ್ಕೆಡ್ಯೂಲ್ನ, ಟೈಮ್ ಟೇಬಲ್ನ ನೀವು ವಿಷಯವಾರು ಹಾಕೋತಿರೋ ಅಥವಾ ಒಂದೊಂದು ವಿಷಯಕ್ಕೆ ಒಂದೇ ದಿನದಲ್ಲಿ ಹೇಗೆ ಓದಬೇಕು ಅಂತ ಹಾಕೋತಿರೋ ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಎಷ್ಟು ಸುಲಭವಾಗುತ್ತೆ, ಯಾವ ಪ್ಲ್ಯಾನ್ ಒಂದು ನಿಮಗೆ ಹೆಚ್ಚು ಸುಲಭ ಅನ್ನುತ್ತೆ ಆ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಪ್ಲ್ಯಾನನ್ನು, ಒಂದು ಸ್ಕೆಡ್ಯೂಲನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ಟೈಮ್ ಟೇಬಲನ್ನು ವಿಷಯವಾರು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಅದರಲ್ಲಿ ಪ್ರಮುಖವಾಗಿ ಓದಲಿಕ್ಕೂ ಸಹ ನಿಮಗೆ ಟೈಮ್ ಟೇಬಲ್ ಇರಬೇಕು, ನಿದ್ದೆ ಮಾಡಲಿಕ್ಕೂ ಸಹ ಟೈಮ್ ಟೇಬಲ್ ಇರಬೇಕು, ಹಾಗೆಯೇ ಬ್ರೇಕ್ ತೊಗೊಳ್ಳಿಕ್ಕೂ ಸಹ ಟೈಮ್ ಟೇಬಲ್ ಇರಬೇಕು. ಆ ಒಂದು ಈ ಎಲ್ಲ ಮೂರು ವಿಷಯಗಳಿಗೆ ಪ್ರಮುಖವಾಗಿ ನಿಮ್ಮ ಟೈಮ್ ಟೇಬಲ್ ಅನ್ನೋದು ಸಿದ್ಧ ಇರಬೇಕು. ಲಾಸ್ಟು ಕೊನೆ ದಿನಗಳ ಹಂತದಲ್ಲಿ ನಿಮ್ಮ ಪ್ರಿಪರೇಷನ್ ಹೇಗಿರಬೇಕು, ಈ ಒಂದು ಪ್ಲ್ಯಾನನ್ನು, ಈ ಒಂದು ಟಿಪ್ಸನ್ನು ನೀವು ಈಗಲಿಂದಲೇ ಫಾಲೋ ಮಾಡಬೇಕು. ಇನ್ನು ನೆಕ್ಸ್ಟು ಯಾವುದಪ್ಪ ಒಂದು ಸ್ಟಡಿ ಟಿಪ್ಸ್ ಅನ್ನೋದಾದರೆ, ರಿಯಾಲಿಸ್ಟಿಕ್ ಗೋಲನ್ನು ನೀವು ಪ್ರಿಪೇರ್ ಮಾಡ್ಕೋಬೇಕು. How it is possible ಅನ್ನೋದನ್ನು ನೋಡೋದಾದರೆ, ಅಂದರೆ ಇವತ್ತು 40 ನಿಮಿಷ ನಾನು ಒಂದು ಸಬ್ಜೆಕ್ಟ್ ಓದ್ತೀನಿ ಅಂತ ಹೇಳಿದ್ರೆ ಆ 40 ನಿಮಿಷದಲ್ಲಿ ನಾನು ಏನೇನೆಲ್ಲ ಕಲಿಬೇಕು, ಏನು ನಾನು ಜ್ಞಾನವನ್ನು ಪಡ್ಕೋಬೇಕು ಅಂಥೇಳಿ, ಎಷ್ಟು ಹೊತ್ತು ಓದಿದೆ ಅನ್ನೋದಕ್ಕಿಂತ ನಾನು ಎಷ್ಟು ಕಲಿತೆ ಅನ್ನೋದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿ. ನೀವು ಏನು ಗೋಲ್ ಇರುತ್ತೋ ಅದನ್ನು ಎಕ್ಸ್ಪೆಕ್ಟೇಷನನ್ನು ನೀವು ರೀಚ್ ಮಾಡೋ ರೀತಿ ನೀವು ಓದಬೇಕಾಗಿರುತ್ತೆ. ಇದು ಎರಡನೇ ಟಿಪ್ಸ್. ಮೂರನೇದು, use effective study plans or techniques. ಅಂದರೆ ನೀವು ಕೆಲವು ಸ್ಟ್ರಾಟಜಿಗಳನ್ನ ಮಾಡ್ಕೋಬೇಕು. ಯಾವ ಸಬ್ಜೆಕ್ಟನ್ನು ಯಾವ ರೀತಿ ಓದಿದ್ರೆ ನನಗೆ ಮನಸ್ಸಲ್ಲಿ ಉಳಿಯುತ್ತೆ ಅನ್ನೋದ್ರ ಬಗ್ಗೆ ನೀವು ಶಾರ್ಟ್ ನೋಟ್ಸ್ ಮಾಡ್ಕೊಂಡು ಓದ್ತಿರೋ, ಅಥವಾ ಒಂದು ಸಮರಿ ವೈಸ್ ಕಾನ್ಸೆಪ್ಟನ್ನ ಬಿಲ್ಡ್ ಮಾಡ್ಕೊಂಡು ಓದ್ತಿರೋ, ಅಥವಾ ಪ್ಲೇ ಕಾರ್ಡ್ಸನ್ನು ಯೂಸ್ ಮಾಡಿಕೊಂಡು ನೀವು ಪ್ರತಿ ಟಾಪಿಕ್ಗೆ ರಿಲೇಟೆಡು ನೀವು ಆ ರೀತಿ ಓದ್ತಿರೋ, ಸೊ ಈ ಒಂದು ಸ್ಟಡಿ ಟೆಕ್ನಿಕ್ಯೂಸ್ಗಳನ್ನ ನೀವು ಯೂಸ್ ಮಾಡ್ಕೋಬೇಕು. ಅದರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಸ್ಟ್ರೆಸ್ಗಳು ನಿಮಗೆ ಕಾಡೋದಿಲ್ಲ. ಈಗಲಿಂದಲೇ ಓದ್ಕೋಬೇಕು. ಆದರೆ ಅದನ್ನು ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಒಂದು ತಿಂಗಳಿರಬೇಕಾದ್ರೆ ನಾನು ಟೈಮ್ ಟೇಬಲ್ ಹಾಕ್ಕೊಂಡು ಒಂದು ತಿಂಗಳಿರಬೇಕಾದ್ರೆ ನಾನು ಇವೆಲ್ಲ ಮಾಡ್ತೀನಿ ಅಂದರೆ ಸಾಧ್ಯವಾಗಲ್ಲ. ಈಗಲಿಂದಲೇ ಇವತ್ತಿನಿಂದಲೇ ಮಾಡಬೇಕು. ಈ ವಿಡಿಯೋ ನೋಡ್ತಾ ಇರೋರು ಪೋಷಕರು ನಿಮ್ಮ ಮಕ್ಕಳಿಗೆ ತಿಳಿಸಿ, ವಿದ್ಯಾರ್ಥಿಗಳು ಈ ವಿಡಿಯೋ ನೋಡಿದವರು ನಿಮ್ಮ ಸ್ನೇಹಿತರಿಗೂ ತಿಳಿಸು, ಹಾಗೆ ನೀವು ಸಹ ಫಾಲೋ ಮಾಡಿ. ನೆಕ್ಸ್ಟು ಸ್ಟೇ ಆರ್ಗನೈಸ್ಡು. ಈ ಒಂದು ಪಾಯಿಂಟು ನಿಮಗೆ ತುಂಬಾ ಮುಖ್ಯವಾಗುತ್ತೆ. ಸ್ಟೇ ಆರ್ಗನೈಸ್ಡು ಅಂತೇಳಿದರೆ ನೀವು ಓದಲಿಕ್ಕೆ ಯಾವೆಲ್ಲ ಟೈಮ್ ಟೇಬಲ್ನ ಹಾಕೊಂಡಿದ್ದೀರೋ ಅದಕ್ಕೆ ತಕ್ಕಂತೆ ನಿಮ್ಮ ರಿಸೋರ್ಸ್ ನೋಟ್ಸ್ ಬುಕ್ಗಳೇನಾಗಿರ್ಬೋದು, ಒಂದು ರಫ್ ಸ್ಕೆಚ್ ಏನು ಹಾಕೊಂಡಿರ್ತೀರೋ ಅಥವಾ ಶಾರ್ಟ್ ನೋಟ್ಸ್ ಇರುತ್ತೋ, ಇವೆಲ್ಲವನ್ನು ಸಹ ಒಂದು ಕಡೆ ನೀವು ಆರ್ಗನೈಸಾಗಿ ಇಟ್ಕೋಬೇಕು. ಆವಾಗ ನಿಮಗೆ ಓದಲಿಕ್ಕೂ ಸಹ ಸುಲಭವಾಗುತ್ತೆ. ಈಗ ಫಸ್ಟು ಕನ್ನಡ ಓದ್ತೀನಿ, ಕನ್ನಡ 45 ನಿಮಿಷ ಓದಾಯಿತು, ಒಂದು ಟಾಪಿಕ್ನ ನಾನು ಆಲ್ರೆಡಿ ಓದಿ ಮುಗಿಸ್ದೆ ಅಂತ ಆದಮೇಲೆ ನೀವು ನೆಕ್ಸ್ಟು ಮ್ಯಾಥ್ಸ್ ಓದ್ತೀರಾ, ವಿಜ್ಞಾನ ಓದ್ತೀರಾ, ಅದಕ್ಕೆಲ್ಲ ನಿಮಗೆ ಸ್ಟಡಿ ಮೆಟೀರಿಯಲ್ಲು ನಿಮಗೆ ಆಯಾ ದಿನಕ್ಕೆ ತಕ್ಕಂತೆ ನೀವು ಸೆಟಪ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಸಲಹೆ ಏನಂತಂದರೆ ಡಿಸ್ಟ್ರಾಕ್ಷನ್ನ ಅವಾಯ್ಡ್ ಮಾಡಬೇಕು. ಖಂಡಿತ ಇದೊಂದು ಪ್ರಶ್ನೆ, ಇದೊಂದು ಸಲಹೆ ಎಲ್ರಿಗೂ ಸಹ ಅತಿ ಮುಖ್ಯ. ಯಾಕಂತ ಹೇಳಿದ್ರೆ ಮಕ್ಕಳುಗಳು, ಅದರಲ್ಲೂ ಗ್ರಾಮೀಣ ಮಕ್ಕಳಿಗೆ, ಫಾರ್ ಎಕ್ಸಾಂಪಲ್ ಹೇಳೇ ಬಿಡ್ತೀನಿ ನಾನು. ಈಗ ಗ್ರಾಮೀಣ ಮಕ್ಕಳು ತೊಗೊಂಡ್ರೆ ಇವಾಗ ನೆಕ್ಸ್ಟು ಜನವರಿ ತಿಂಗಳು, ಫೆಬ್ರವರಿ ತಿಂಗಳುಗಳಲ್ಲಿ ರಾಗಿ ಹಾಕಿರ್ತಾರೆ ಕೆಲವು ಕಡೆ, ಭತ್ತ ಹಾಕಿರ್ತಾರೆ ಕೆಲವು ಕಡೆ. ಈ ಚಿತ್ರದುರ್ಗ, ಬಳ್ಳಾರಿ ಕಡೆ ತೊಗೊಂಡ್ರೆ ಈರುಳ್ಳಿ ಕಟಾವು ಬಂದಿರುತ್ತೆ, ಕಡಲೆಕಾಯಿ ಕಟಾವು ಬಂದಿರುತ್ತೆ. ಈ ಟೈಮಲ್ಲಿ SSLC ಮಕ್ಕಳು, PUC ಮಕ್ಕಳುಗಳನ್ನ ನೀವೇನಾದರೂ ದುಡಿಯೋಕ್ಕೆ ಯೂಸ್ ಮಾಡಿಕೊಂಡ್ರೆ, ಪೋಷಕರಿಗೆ ನಾನು ಈ ಪಾಯಿಂಟ್ಸ್ನ ಹೇಳ್ತಾ ಇರೋದು, ನೀವೇನಾದರೂ ಯೂಸ್ ಮಾಡಿಕೊಂಡ್ರೆ ಮಕ್ಕಳಿಗೆ ಎಕ್ಸಾಮ್ ಟೈಮ್ ಹತ್ರ ಬರ್ತಿರ್ಬೇಕಾದ್ರೆ ಎಲ್ಲ ಕೆಲಸಗಳು ಕೊಟ್ಟರೆ ಅವ್ರು ಓದಿರೋದು ಮರ್ತೋಗುತ್ತೆ. ಮತ್ತು ನೀವು ಹೆಚ್ಚು ಕೆಲಸ ಕೊಟ್ಟಷ್ಟು ಅವರು ಫಿಸಿಕಲಿ ಸ್ಟ್ರೈನ್ ಆದರೆ ನೆಕ್ಸ್ಟು ಅವರು ಓದಲಿಕ್ಕೆ ಅವರ ಸ್ಟಡಿಗೆ ಒಂದು ಅನಾನುಕೂಲ ಆಗುತ್ತೆ, ಅಂದರೆ ಯೂಸ್ಫುಲ್ ಆಗೋಲ್ಲ. ಅವ್ರು ಓದಿದ್ರು ಸಹ ಮೈಂಡ್ ಇರುತ್ತಲ್ಲ, ಯಾಕಂದರೆ ಫಿಸಿಕಲಿ ಸ್ಟ್ರೈನ್ ಆದಾಗ ಓದಲಿಕ್ಕೂ ಸಹ ಮೂಡ್ ಇರಲ್ಲ. ಒಂದು ಮೂಡ್ ರೀಚಾರ್ಜ್ ಮಾಡಬೇಕು ಅಂತ ಹೇಳಿದ್ರೆ ಓದೋದ್ರ ನಡುವೆ ಬ್ರೇಕ್ ತೊಗೋಬೇಕೇ ಹೊರತು ಅವರು ಓದೋದು ಬಿಟ್ಟು ಫಿಸಿಕಲಿ ಸ್ಟ್ರೈನ್ ಆಗಿ ಮತ್ತೆ ಓದಬೇಕು ಅಂತಂದರೆ it will not possible. ಅಲ್ಲದೆ ಅದು ಯೂಸು ಸಹ ಆಗೋಲ್ಲ. ಆದ್ದರಿಂದ ಏನು ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳುಗಳಿಗೆ ಪೋಷಕರು ಈ ಒಂದು ಸ್ಟ್ರೈನ್ ಆಗದಿರೋ ರೀತಿ ನೋಡ್ಕೋಬೇಕು. ಅದಲ್ಲದೆ ನೀವು ಮಕ್ಕಳಿಗೆ ಓದಲಿಕ್ಕೆ ಒಂದು ಪೀಸ್ಫುಲ್ ವಾತಾವರಣ, ಅಂದರೆ ಶಾಂತ ರೀತಿ ಇರುವಂತಹ ಒಂದು ವಾತಾವರಣ ಕಲ್ಪಿಸ್ಕೊಡ್ಬೇಕು. ಪೋಷಕರಾದಂಥವರು ತಮ್ಮ ಮಕ್ಕಳು ಉತ್ತಮ ಅಂಕ ಗಳಿಸಬೇಕು, ಅವ್ರು ಓದಿದ್ದು ತಲೆಗತ್ತಬೇಕು ಅಂದರೆ. ಅದಲ್ಲದೆ ನೀವು ಮನೆಯಲ್ಲಿ ಕೆಲವು ಆರ್ಥಿಕ ಸಮಸ್ಯೆಗಳಿದ್ದಾಗ ಕೆಲವು ಗಂಡ ಹೆಂಡತಿರು ದಂಪತಿಗಳು ಮನೆಯಲ್ಲಿ ಕಚ್ಚಾಟಗಳಿದ್ದೇ ಇರುತ್ತೆ, ಸಣ್ಣ ಪುಟ್ಟ ಮಾತುಗಳು, ಅವ್ಯಾವುದು ಸಹ ಅವರ ಕಿವಿಗೆ ಬೀಳದಂತೆ ನೋಡ್ಕೋಬೇಕಾದದ್ದು ನಿಮ್ಮ ಒಂದು ಕರ್ತವ್ಯ, ಪೋಷಕರಾದ ಕರ್ತವ್ಯ. ಸೊ ಪೀಸ್ಫುಲ್ ಎನ್ವಿರಾನ್ಮೆಂಟ ನೀವು ಪೋಷಕರಾದಂಥವರು ಕ್ರಿಯೇಟ್ ಮಾಡಿಕೊಡ್ಬೇಕು. ನೆಕ್ಸ್ಟು ಮಕ್ಕಳು, ವಿದ್ಯಾರ್ಥಿಗಳಾದಂಥವರು ನಿಮ್ಮ ಸ್ಟ್ರೆಸ್ಲೆಸ್ ಒಂದು ಸ್ಟಡಿ ಹೇಗಿರಬೇಕು ಅನ್ನೋದನ್ನು ನೋಡೋದಾದರೆ ಈ 3 ತಿಂಗಳಿಂದಲೇ ನೀವು ಮಾಕ್ ಟೆಸ್ಟ್ಗಳನ್ನ ಪ್ರತಿ ವಿಷಯಕ್ಕೆ, ಹಾಗೆಯೇ ಒಂದು ಪ್ರೀವಿಯಸ್ ಪೇಪರ್ಸ್ಗಳನ್ನ, ಕ್ವಶನ್ ಪೇಪರ್ಗಳು ಯಾವುದೆಲ್ಲ ಇರುತ್ತೆ ಅದನ್ನು ತಗೊಂಡು ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನ ಪ್ರತಿದಿನವೂ ಸಹ ನೀವು ಬಗೆಹರಿಸಬೇಕು. ಇದರಿಂದ ನಿಮಗೆ ಏನು ಅನುಕೂಲ ಆಗುತ್ತೆ ಅನ್ನೋದಾದರೆ, ಬಹುಮುಖ್ಯವಾಗಿ ನಿಮಗೆ very importantly it will help you manage your timings. Class ರೂಮ್ಗಳಲ್ಲಿ ನೀವು ಪರೀಕ್ಷೆ ಬರೀಬೇಕಾದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ, ಅಲ್ಲಿ ಅತಿ ಹೆಚ್ಚು ಉತ್ತರಗಳನ್ನ ಬರೀಲಿಕ್ಕೆ, ಇರೋ ಟೈಮಲ್ಲಿ ನೀವು ಎಲ್ಲ ಪ್ರಶ್ನೆಗಳಿಗೂ ಸಹ ಉತ್ತರ ಬರೆದು ಮುಗಿಸ್ಲಿಕ್ಕೆ ಈ ಒಂದು ಒಂದು ಮಾಕ್ ಟೆಸ್ಟ್ ಆಗಿರ್ಬೋದು, ಪ್ರೀವಿಯಸ್ ಕ್ವಶನ್ ಪೇಪರ್ನ ಬಿಡಿಸೋದಂತಾಗಿರ್ಬೋದು ತುಂಬ ಅನುಕೂಲವಾಗುತ್ತೆ. ಇದು ನಿಮಗೆ ನೆನಪಿರಲಿ. ಅದರಲ್ಲೂ ಸಹ ಮ್ಯಾಥ್ಸು ಮತ್ತು ವಿಜ್ಞಾನದಲ್ಲಿ ಬರುವಂತಹ ಕೆಲವು ಈ ಸಮೀಕರಣಗಳು ಮತ್ತು ಲೆಕ್ಕಗಳೆಲ್ಲ ಇರುತ್ತಲ್ಲ, ಅದಕ್ಕೆ ನಿಮಗೆ ಮಾಕ್ ಟೆಸ್ಟ್ ಅನ್ನೋದು ಹಾಗೆಯೇ ಪ್ರೀವಿಯಸ್ ಪೇಪರ್ನ ಬಿಡಿಸುವಂಥದ್ದು ತುಂಬ ಅನುಕೂಲವಾಗುತ್ತೆ. ಅದನ್ನು ನೀವು ಪ್ರಮುಖವಾಗಿ ಮಾಡಬೇಕಾಗಿರುತ್ತೆ. ನೋಡಿ, ಇಷ್ಟೊತ್ತು ಹೇಳಿದ್ದೆಲ್ಲ ಒಂದು ಪ್ರಿಪರೇಷನ್ ಸ್ಟ್ರಾಟಜಿ ಆದರೆ, ನೆಕ್ಸ್ಟು ನೀವು ಹೆಲ್ತ್ ಕಡೆಯೂ ಸಹ ಗಮನ ಹರಿಸ್ಬೇಕಾಗಿರುತ್ತೆ. ವಿದ್ಯಾರ್ಥಿಗಳು ಹೆಲ್ದಿ ಲೈಫ್ ಸ್ಟೈಲ್ನ ಹೇಗೆ ಕಾಪಾಡ್ಕೋಬೇಕು? 3 ತಿಂಗಳಿಗೆ, ಇನ್ನು ಕೆಲವೇ 3 ತಿಂಗಳಲ್ಲಿ ಎಕ್ಸಾಮ್ ಇರೋದ್ರಿಂದ ನೀವು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಹೆಲ್ದಿಯಾಗಿರಬೇಕು ಅಂತ ಹೇಳಿದರೆ ನೀವು ಕನಿಷ್ಠ 7ರಿಂದ 8 ಗಂಟೆ ಸಮಯ ನೀವು ನಿದ್ರೆ ಮಾಡಲೇಬೇಕು. ಈ ನಿದ್ರೆ ಮಾಡಿದ್ರೇ ನಿಮಗೆ ಎನರ್ಜಿ ಬೂಸ್ಟ್ ಆಗೋದು, ಮೂಡ್ ರೀಚಾರ್ಜ್ ಆಗೋದು, ಹಾಗೆಯೇ ನೆಕ್ಸ್ಟು ನೀವು ಓದಲಿಕ್ಕೆ ಕಾನ್ಸಂಟ್ರೇಷನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಈ ಒಂದು ನಿದ್ರೆ ಅನ್ನೋದು ತುಂಬ ಅನುಕೂಲವಾಗುತ್ತೆ. ಹಾಗೆಯೇ ಉತ್ತಮವಾದ ಡಯಟ್ ಫುಡ್. ಉತ್ತಮವಾದ ಡಯಟ್ ಫುಡ್ ಅಂತ ಬಂದಾಗ ಪರೀಕ್ಷೆ ಹತ್ರ ಬರ್ತಿದ್ದಂಗೆ ಬರ್ತಿದ್ದಂಗೆ ನೀವು ಹೆಚ್ಚಿನದಾಗಿ ಸಸ್ಯಾಹಾರಿ ಆಹಾರಗಳು ಯಾವುದನ್ನೇ ತಿನ್ನಿ, ನಿಮಗೆ ಇದರಿಂದ ನಿಮಗೆ ಹೆಚ್ಚು ಒಂದು ಆರೋಗ್ಯನ ಸಮತೋಲನದಲ್ಲಿ ಇಟ್ಕೊಳ್ಳಿಕ್ಕೆ, ನಿಮಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ, ಹೆಲ್ತನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದೊಂದು ನಿಮಗೆ ನೆನಪಿರಲಿ. ಸೊ ಸ್ಟ್ರೆಸ್ ಬೂಸ್ಟರ್, ಸ್ಟ್ರೆಸ್ ರಿಲೀವರಲ್ಲಿ ಇದು ಸಹ ನಿಮ್ಮ ಉತ್ತಮ ಡಯಟ್ ಪ್ಲ್ಯಾನು ಸಹ ತುಂಬ ಅನುಕೂಲವಾಗಿದೆ. ಪೋಷಕರು ಇದನ್ನು ಮಕ್ಕಳಿಗೆ ಹೇಳ್ಕೊಡೋದ್ರ ಜೊತೆಗೆ ನೀವು ಸಹ ಅದಕ್ಕೆ ಸಹಾಯನೂ ಸಹ ಮಾಡಬೇಕಾಗಿರುತ್ತೆ. ಸೊ ವಿದ್ಯಾರ್ಥಿಗಳು ಓದಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಂದಾಗ ನಾವು ಡಿಸ್ಟ್ರಾಕ್ಷನ್ ಆಗಿರ್ಬೋದು, ಮತ್ತು ಏನನ್ನು ಅವಾಯ್ಡ್ ಮಾಡಬೇಕು ಅಂತ ಬಂದಾಗ ಶುಗರ್ ಫ್ರೀ ಆಹಾರನ ನೀವು ಮೇಂಟೈನ್ ಮಾಡಬೇಕು. ಈ ಸುಗರಿ ಸ್ನ್ಯಾಕ್ಸ್ಗಳಿರುತ್ತಲ್ಲ, ಹಾಗೆಯೇ ಕೆಫೈನ್ ಇರುತ್ತಲ್ಲ, ಇಂತಹ ಫುಡ್ಗಳು ಮತ್ತು ಪಾನೀಯಗಳು ಇವೆಲ್ಲನೂ ಸಹ ಅವಾಯ್ಡ್ ಮಾಡಿ. ಇದರಿಂದ ನಿಮ್ಮ ಒಂದು ಇವೆಲ್ಲ ಜಾಸ್ತಿ ಆಗೋದ್ರಿಂದ ಒಂದು ಚಂಚಲ ಮನಸ್ಸು ಸಹ ನಿಮ್ಗೆ ಆಗ್ಬೋದು. ಆದ್ದರಿಂದ ಇವೆಲ್ಲ ಅವಾಯ್ಡ್ ಮಾಡಿದ್ರೆ ನಿಮಗೆ ಏಕಾಗ್ರತೆಯನ್ನು, ಕಾನ್ಸಂಟ್ರೇಷನ್ನ ಓದಲಿಕ್ಕೆ ನಿಮಗೆ ನೀಡಲಿಕ್ಕೆ ತುಂಬ ಅನುಕೂಲವಾಗುತ್ತೆ. ರೆಗ್ಯುಲರ್ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಯಾಕಂತ ಹೇಳಿದ್ರೆ ಸ್ಮಾಲ್ ಯೋಗ, ಸ್ಮಾಲ್ ವಾಕಿಂಗ್, ಹಾಗೆಯೇ small talking with positively with your friends or family members also, it will increase your mood and it will relax your mind. ಯಾಕಂತೇಳಿದ್ರೆ ಇವೆಲ್ಲವೂ ಸಹ ಅತಿ ಅಗತ್ಯವಾಗುತ್ತೆ ನಿಮ್ಮ ಎಕ್ಸಾಮ್ ವೇಳೆಯಲ್ಲಿ. ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಓದೋದ್ರಿಂದನೂ ಸಹ ನಿಮಗೆ ತಲೆಗತ್ತಲ್ಲ. ಅವಾಗವಾಗ 40 to 50 minutes ಒಳಗಡೆ ನೀವು ಪ್ರತಿಯೊಂದು ಸಬ್ಜೆಕ್ಟ್ನ ಟಾಪಿಕ್ನ ಓದಬೇಕಾದ್ರೆ ಈ ಒಂದು 40 to 50 minutes ಒಳಗಡೆ ಒಂದು small 10 to 15 minutes break ತೊಗೊಳೋದ್ರಿಂದ ನಿಮಗೆ ತುಂಬ ಅನುಕೂಲವಾಗುತ್ತೆ. ಕಾನ್ಸಂಟ್ರೇಷನ್ಗೆ ಹಾಗೆ ಮೆಮೊರಿ ಪವರ್ಗೆ ಬೂಸ್ಟ್ ಮಾಡಲಿಕ್ಕೆ ನೀವು ಇದೊಂದು ತುಂಬ ಅನುಕೂಲವಾಗುತ್ತೆ. ಯೂಸ್ ಪಾಸಿಟಿವ್ ಸೆಲ್ಫ್ ಟಾಕ್ ಅನ್ನೋದು ತುಂಬ ಇದೆ. ಯಾಕಂತೇಳಿದರೆ ನಾನು ಓದ್ತಾ ಇದ್ದೀನಿ ಆದರೆ ನೆನಪಲ್ಲಿ ಉಳಿತಾ ಇಲ್ಲ ಅನ್ನೋದ್ರ ಬಗ್ಗೆ, ನಾನು ಓದಿದ್ದೀನಿ ಆದರೆ ನಾನು ಎಲ್ಲಿ ಫೇಲ್ ಆಗಿಬಿಡ್ತೀನಿ ಅನ್ನೋ ಭಯಗಳಿರುತ್ತೆ. ಆದ್ದರಿಂದ ನೀವೇನು ಮಾಡಬೇಕು, ಇಂಥ ಒಂದು ನೆಗೆಟಿವ್ ಥಾಟ್ಸಿಂದ ನೀವು ಮೊದಲು ಹೊರಬರಬೇಕು ಮತ್ತು ಪಾಸಿಟಿವ್ ಸೆಲ್ಫ್ ಟಾಕ್ ಇರಬೇಕು. ಸೊ ಉತ್ತಮವಾದ ಮೈಂಡ್ಫುಲ್ನೆಸ್ಗೆ ನೀವು ಯೋಗ ಮಾಡಲೇಬೇಕು. ಹಾಗಾಗಿ ನೀವು ಅವಾಗವಾಗ ನೀವು ಏನು ಮಾಡಬೇಕು ಅಂತೇಳಿದರೆ, ವಿದ್ಯಾರ್ಥಿಗಳಾದಂಥವರು ಪರೀಕ್ಷೆಗೆ ಓದಬೇಕಾದ್ರೆ ನೀವು ನಿಮ್ಮಲ್ಲಿ ಒಂದು ಪಾಸಿಟಿವ್ ಥಾಟ್ಸ್ ಇರಬೇಕು ಯಾವಾಗಲೂ ಸಹ. ನಾನು ಓದ್ತಾ ಇದ್ದೀನಿ ಚೆನ್ನಾಗಿ, ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ, ನಾನು ಖಂಡಿತ ಒಳ್ಳೆ ಮಾರ್ಕ್ಸ್ ತಗೋತೀನಿ ಅನ್ನೋ ಒಂದು ನಂಬಿಕೆ ಇರಬೇಕು. ಯಾಕಂತೇಳಿದ್ರೆ ಈ ಪರೀಕ್ಷೆ ಅನ್ನೋದು ಒಂದು ನಿಮ್ಮ ಜ್ಞಾನವನ್ನು ಟೆಸ್ಟ್ ಮಾಡಲಿಕ್ಕೆ ಇರುವಂತಹ ಒಂದು ಟೂಲ್ ಹೊರತು ನಿಮ್ಮ ಜೀವನ ಅಲ್ಲ ಅದು. ಸೊ ಆದ್ದರಿಂದ ವಿದ್ಯಾರ್ಥಿಗಳಾದವರು ಇದೇ ನನ್ನ ಪರೀಕ್ಷೆಯ ಅಂಕಗಳೇ ಪರೀಕ್ಷೆಯ ನನ್ನ ಜೀವನ ಅಂತ ಯಾವತ್ತೂ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಒಂದು ನೆನಪಲ್ಲಿ ಇಟ್ಕೊಳ್ಳಿ ನೀವು. ನೆಕ್ಸ್ಟ್ ಲಾಸ್ಟ್ 2 ಪಾಯಿಂಟ್ಸ್ ಏನಪ್ಪ ಅಂತ ಹೇಳಿದ್ರೆ, ಸೀಕ್ ಸಪೋರ್ಟ್ ಹಾಗೆಯೇ ಮ್ಯಾನೇಜ್ ಎಕ್ಸ್ಪೆಕ್ಟೇಷನ್ಸ್ ಅಂತೇಳಿ. ಸೊ ನಿಮ್ಗೆ ಯಾವುದೇ ಒಂದು ಸಂಶಯ ಇದ್ರೂ ಸಹ ನೀವು ನಿಮ್ಮ ಶಿಕ್ಷಕರನ್ನು ಕೇಳ್ಬೋದು, ನಿಮ್ಮ ಸಹಪಾಠಿಗಳನ್ನು ಅಂದರೆ ಕೋ ಸ್ಟೂಡೆಂಟ್ಸ್ನ ಕೇಳ್ಬೋದು, ಹಾಗೆಯೇ ನಿಮ್ಮ ಪೋಷಕರನ್ನು ಕೇಳ್ಬೋದು. ಅವರು ಎಲ್ಲರೂ ಸಹ ನಿಮಗೆ ಸಹಾಯಕ್ಕೆ ಸದಾ ಸಿದ್ಧರಿದ್ದೇ ಇರ್ತಾರೆ. ಸೊ ನಿಮ್ಮ ಪರೀಕ್ಷೆಗೆ ನೀವು ಒಳ್ಳೆ ಮಾರ್ಕ್ಸ್ ತೆಗೀಲಿ ಅಂತಲೇ ಅವರು ಕಷ್ಟಪಡ್ತಿರೋದಾದ್ದರಿಂದ ಅವರೆಲ್ಲರೂ ಸಹ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ಆದರೆ ನಿಮ್ಮಲ್ಲೇ ಇರುವಂತಹ ಒಂದು ಸಂಶಯಗಳನ್ನು ನೀವು ಬಚ್ಚಿಟ್ಕೊಂಡು ಭಯ ಬಿದ್ದು ಕೇಳ್ದೇ ಇರೋಕ್ಕೆ ಹೋಗಬೇಡಿ. ಸೊ ಹಾಗೆಯೇ ಪ್ರತಿ ಟಾಪಿಕ್ನ ಹೋದ್ಮೇಲೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ, ನಾನು ಓದಿದ್ದನ್ನು ಕಲ್ತನ ಅನ್ನೋದ್ರ ಬಗ್ಗೆ ನೀವೇ ಟೆಸ್ಟ್ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾಗಿರುತ್ತೆ. ಸೊ ಓದ್ತಾನೆ ಇರ್ತೀರಿ, ಓದ್ತಾನೆ ಇರ್ತೀರಿ, ಓದ್ತಾನೆ ಇರ್ತೀರಿ, ಆದರೆ ಯಾವುದೋ ಸ್ಟ್ರೆಸ್ಸಿಂದ ನಿಮಗೆ ಓದಿದ್ದು ನೆನಪಿಗೆ ಬರ್ತಾಯಿಲ್ಲ, ಆದ್ದರಿಂದ ಆ್ಯಂಗ್ಸೈಟಿ ಆಗುತ್ತೆ, ಅದು ಕೋಪನೂ ಸಹ ಬರ್ಬೋದು, ಹಾಗೆಯೇ ತಾಳ್ಮೆಯೂ ಸಹ ಕಳ್ಕೊಬೋದು. ಸೊ ಅವಾಗ ಏನು ಮಾಡಬೇಕು ಅನ್ನೋದಾದರೆ, ನೀವು ವಿದ್ಯಾರ್ಥಿಗಳಾದವರು 5 ಟೈಮ್ಸ್ ಬ್ರೀತ್ ಇನ್ ಬ್ರೀತ್ ಔಟನ್ನು ನಿಧಾನವಾಗಿ ನೀವು ಮಾಡಿದರೆ ಖಂಡಿತ ನಿಮ್ಮ ಒಂದು ಆತಂಕ, ಆ್ಯಂಗ್ಸೈಟಿ ಏನಿರುತ್ತೋ ಸಡನ್ನಾಗಿ ರಿಲೀವ್ ಆಗುತ್ತೆ. ಸೊ ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ ಯಾರು ಪರೀಕ್ಷೆಗೆ ಓದ್ತಾ ಇದ್ದೀರೋ ಆ ಎಲ್ಲ ವಿದ್ಯಾರ್ಥಿಗಳು.
ಸೊ ಕೊನೆಯದಾಗಿ ನಾನು ಈ ಒಂದು ಎಕ್ಸಾಮ್ ಸ್ಟ್ರೆಸ್ಸನ್ನು ರಿಲೀವ್ ಮಾಡೋದರಲ್ಲಿ ಹಾಗೆಯೇ ಎಕ್ಸಾಮ್ ಸ್ಟ್ರೆಸ್ಸಿಂದ ಹೊರಬರುವಂತಹ ಒಂದು ಟಿಪ್ಸ್ನಲ್ಲಿ ಕೊನೆಯದಾಗಿ ನಾನು ಪರೀಕ್ಷಾ ಹಂತಕ್ಕೆ ಬರ್ತಾ ಇದ್ದೀನಿ. ಒಂದು ಪರೀಕ್ಷೆ ಕೊಠಡಿಗೆ ಹೋದಾಗ ನೀವು ಮೊದಲಿಗೆ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ಪರೀಕ್ಷೆ ಬರೀರಿ. ಹಾಗೆಯೇ ಸಮಯ ನಿರ್ವಹಣೆ ಬಗ್ಗೆ ಸಹ ಕಾನ್ಸಂಟ್ರೇಷನ್ ಇರಲಿ. ಅದಕ್ಕೆ ನೀವು ಮೊದಲಿಂದಲೇ ಮಾಡಿದಂತಹ ಮಾಕ್ ಟೆಸ್ಟ್ ಆಗಿರ್ಬೋದು ಮತ್ತು ಪ್ರೀವಿಯಸ್ ಪೇಪರ್ನ ಬಿಡಿಸೋದಾಗಿರ್ಬೋದು, ಇವೆಲ್ಲವೂ ಸಹ ಅನುಕೂಲ ಆಗ್ತವೆ. ಅವೆಲ್ಲನೂ ಈಗಲಿಂದಲೇ ಮಾಡಿದರೆ ಖಂಡಿತ ನೀವು ಒಳ್ಳೆ ಮಾರ್ಕ್ಸನ್ನು 100ಕ್ಕೆ 100 ಮಾರ್ಕ್ಸ್ಗಳನ್ನು ಯಾವುದೇ ಸ್ಟ್ರೆಸ್ ಇಲ್ಲದೆ ಓದ್ಕೊಂಡು ತಗೋಬೋದಾಗಿರುತ್ತೆ. ಕೊನೆಯದಾಗಿ, ಪರೀಕ್ಷೆ ಎಂದರೆ ಅದೊಂದು ನಿಮ್ಮ ಜೀವನವಲ್ಲ, ಅದು ನಿಮ್ಮ ಜ್ಞಾನವನ್ನು ಅಳೆಯುವ ಒಂದು ಸಾಧನ ಅಷ್ಟೇ, ಒಂದು ಟೂಲ್ ಅಷ್ಟೇ. ಆದ್ದರಿಂದ ಅದೇ ಜೀವನ ಅಲ್ಲ. ಆದ್ದರಿಂದ ಪರೀಕ್ಷೆ ಬರೆದವರು ನನ್ನ ಪ್ರಯತ್ನ ಎಷ್ಟಾಗುತ್ತೋ ಅಷ್ಟನ್ನು ನಾನು ಮಾಡಿದ್ದೀನಿ, ಅದ್ರ ಮೇಲೆ ಫಲಿತಾಂಶ ಏನಾದರೂ ಬರಲಿ ಅಂಥೇಳಿ ನೀವು ಶಾಂತವಾಗಿರಿ, ಕಾಮಾಗಿರಿ, ಎಲ್ಲವೂ ಸಹ ಒಳ್ಳೆಯದಾಗುತ್ತೆ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಾನು ಬರ್ತೀನಿ. ನೋಡ್ತಾ ಇರಿ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ಈ ಒಂದು ಮಾಹಿತಿ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.